ಒಂದು ರಾತ್ರಿ ಒಂದು ದಾರಿ, ಮೂರು ಜನ ಸ್ನೇಹಿತರು. ಆದರೆ ಕತ್ತಲಾಗಿ ಬೆಳಕಾದಾಗ ಏನು ಸಂಭವಿಸಿತು ಗೊತ್ತಾ? ನಂಬಿಕೆ ಪರೀಕ್ಷೆ ಮಾಡೋ ಸಮಯ ಬಂದಾಗ ನಿಜ ಮುಖಗಳು ಹೊಳೆಯುತ್ತದೆ. ಕೊನೆವರೆಗೂ ಕೇಳಿ, ಅಚ್ಚರಿ ಕಾದಿದೆ. ನಮಸ್ಕಾರ ಸ್ನೇಹಿತರೆ, welcome to Chukki Chinna YouTube channel. Vivek, Raghu ಮತ್ತು ಸೂರ್ಯ ಮಹತ್ವಾಕಾಂಕ್ಷೆಯುಳ್ಳ ಸ್ನೇಹಿತರು. ಬಿಸ್ನೆಸ್ ಅನ್ನು ನಡೆಸುತ್ತಿರುತ್ತಾರೆ. ಲೈಫಲ್ಲಿ ದೊಡ್ಡ ಸಕ್ಸಸ್ ಕಾಣಬೇಕೆನ್ನುವ ಗೋಲನ್ನು ಇಟ್ಟುಕೊಂಡಿರುತ್ತಾರೆ. ಅದೊಂದು ಮಳೆ ಭರಿತ ರಾತ್ರಿ. ಈ ಮೂವರು ಗೆಳೆಯರು ಒಂದು ಮಹತ್ವದ ಬಿಸ್ನೆಸ್ ಮೀಟಿಂಗಿಗೆ ಹೋಗುತ್ತಿರುತ್ತಾರೆ. ಹೋಗುತ್ತಿರುವಾಗ ರಸ್ತೆಯು ಮಳೆಯಿಂದ ಮುಚ್ಚಿ ಹೋಗುತ್ತದೆ. ಮುಂದಕ್ಕೆ ಪ್ರಯಾಣಿಸುವುದು ಅಪಾಯ ಎಂದು ಅವರು ಕಾರನ್ನು ಅಲ್ಲಿ ಸ್ಟಾಪ್ ಮಾಡಿ ಬೆಳಗ್ಗೆ ಪ್ರಯಾಣಿಸುವ ನಿರ್ಧಾರಕ್ಕೆ ಬರುತ್ತಾರೆ. ರಾತ್ರಿ ನಿಲ್ಲಲು ಸ್ಥಳ ಹುಡುಕುತ್ತಿರುವಾಗ ಅಲ್ಲಿ ಹಳೆಯ ಮನೆಯೊಂದು ಕಾಣುತ್ತದೆ. ಆ ಮನೆಯೊಂದಕ್ಕೆ ಹೋಗುತ್ತಾರೆ. ಅಲ್ಲಿ ಒಬ್ಬ ವಯಸ್ಸಾದ ವೃದ್ಧನು ಒಂಟಿಯಾಗಿ ವಾಸಿಸುತ್ತಿದ್ದರು. ಗೆಳೆಯರು ಅವರ ಬಳಿ ತಮ್ಮ ಪರಿಸ್ಥಿತಿಯನ್ನು ವಿವರಿಸಿ ಈ ರಾತ್ರಿ ಇಲ್ಲಿ ಉಳಿಯಲು ಅನುಮತಿ ಕೊಡಿ ಎಂದು ಕೇಳುತ್ತಾರೆ. ವೃದ್ಧನು ಒಪ್ಪಿಕೊಳ್ಳುತ್ತಾರೆ. ಒಳಗೆ ಬಂದ ಅವರು ಆ ವೃದ್ಧನೊಂದಿಗೆ ಮಾತನಾಡುತ್ತಾ ಸ್ವಲ್ಪ ಸಮಯವನ್ನು ಕಳೆಯುತ್ತಾರೆ. ಅವರು ತುಂಬಾ ವರ್ಷದ ಹಿಂದೆ ತನ್ನವರನ್ನು ಕಳೆದುಕೊಂಡು ರಿಟೈರ್ಮೆಂಟ್ ಹಣವನ್ನು ಪಡೆದು ಒಂಟಿಯಾಗಿ ಬದುಕುತ್ತಾ ಇರುತ್ತಾರೆ. ಈಗ ಗೆಳೆಯರು ತಮ್ಮ ಬಳಿ ಇರುವ ನಗದು ಹಣವನ್ನು ತಾತನಿಗೆ ನೀಡಿ ಇದನ್ನು ಜೋಪಾನವಾಗಿ ತೆಗೆದಿಡಿ ಎಂದು ಕೊಡುತ್ತಾರೆ ಮತ್ತು ಒಂದು ಷರತ್ತನ್ನು ಇಡುತ್ತಾರೆ. ಈ ಹಣವನ್ನು ನಮ್ಮ ಮೂವರ ಎದುರಿನಲ್ಲಿಯೇ ಬೆಳಗ್ಗೆ ಹಿಂದಿರುಗಿಸಬೇಕು, ಯಾರಾದರೂ ಒಬ್ಬನೇ ಕೇಳಿದರೆ ನೀಡಬಾರದು ಎಂದು. ಬೆಳಗ್ಗೆ ದೊಡ್ಡ ಮರವೊಂದು ಮನೆಯ ಮುಂಭಾಗದಲ್ಲಿ ಬಿದ್ದು ಹೋಗಿರುತ್ತದೆ. ಗೆಳೆಯರು ತಾತನಿಗೆ ಸಹಾಯ ಮಾಡೋಣ ಎಂದು ಮುಂದಾಗುತ್ತಾರೆ. ಅಷ್ಟರಲ್ಲಿ ಸೂರ್ಯ ಹೇಳುತ್ತಾನೆ, ಈಗಾಗಲೇ ತುಂಬಾ ತಡವಾಗಿದೆ, ನಾನು ಹೋಗಿ ಕಾರು ತೊಳೆಯುತ್ತೇನೆ ಮತ್ತು ನಾವು ಬೇಗ ಹೊರಡಬೇಕಾಗಿದೆ ಎಂದು ವಿವೇಕ್ ಮತ್ತು ರಘು ಬಳಿ ಹೇಳಿ ಬರುತ್ತಾನೆ. ಆದರೆ ಇಲ್ಲಿ ಸೂರ್ಯ ಹಿಂತಿರುಗಿ ಹೋಗಿ ತಾತನ ಬಳಿ ರಾತ್ರಿ ಕೊಟ್ಟಿರುವ ಹಣವನ್ನು ಕೇಳುತ್ತಾನೆ. ತಾತನು ಹೇಳುತ್ತಾರೆ, ಮೂವರು ಒಟ್ಟಿಗಿದ್ದರೆ ಮಾತ್ರ ಹಿಂತಿರುಗಿಸಬೇಕು ಎಂದು ಹೇಳಿದಿರಲ್ಲ ಎಂದು. ಸೂರ್ಯನು ನಗುತ್ತಾ, ಇಲ್ಲ, ತುಂಬಾ ತಡವಾಗಿದೆ, ನಾವು ತಕ್ಷಣ ಹೊರಡಬೇಕಾಗಿದೆ, ಹಾಗಾಗಿ ಬೇಗ ಕೊಡಿ ಎಂದು ಹೇಳುತ್ತಾನೆ. ತಾತನು ಸೂರ್ಯನ ಮಾತನ್ನು ನಂಬಿ ಹಣವನ್ನು ನೀಡುತ್ತಾರೆ. ಹಿಂದಿನ ಬಾಗಿಲಿನಿಂದ ಸೂರ್ಯನು ಹಣವನ್ನೆಲ್ಲ ತೆಗೆದುಕೊಂಡು ಅಲ್ಲಿಂದ ಓಡಿ ಹೋಗುತ್ತಾನೆ. ಈ ಯಾವ ವಿಷಯವೂ ತಿಳಿಯದ ವಿವೇಕ್ ಮತ್ತು ರಘು ಕೆಲಸವನ್ನು ಮುಗಿಸಿ ಬಂದು ಹಣ ಕೇಳುತ್ತಾರೆ. ತಾತನು ಆಶ್ಚರ್ಯದಿಂದ ಹೇಳುತ್ತಾರೆ, ನಿಮ್ಮ ಸ್ನೇಹಿತ ಸೂರ್ಯ ಬಂದು ಈಗಾಗಲೇ ಹಣವನ್ನು ತೆಗೆದುಕೊಂಡು ಹೋದನಲ್ಲವೆಂದು.
ವಿವೇಕ್ ಮತ್ತು ರಘುವಿಗೆ ಶಾಕ್ ಆಗುತ್ತದೆ, ಕೋಪ ಬರುತ್ತದೆ. ಊರ ಗ್ರಾಮಸ್ಥರ ಮುಖಂಡನ ಬಳಿ ಹೋಗಿ ದೂರು ಕೊಡುತ್ತಾರೆ. ಅವರು ತಾತನ ಬಳಿ ಕೇಳುತ್ತಾರೆ ಈ ವಿಚಾರದಲ್ಲಿ ಸತ್ಯವೇನೆಂದು. ನಾನು ನಿಮಗೆ ಸ್ವಲ್ಪ ಸಮಯ ಕೊಡುತ್ತೇನೆ, ಅಷ್ಟರಲ್ಲಿ ನೀವು ವಿವರಿಸಬೇಕು ಎಂದು. ತಾತನು ಶಾಂತವಾಗಿ ಯೋಚಿಸಿ ಹೇಳುತ್ತಾರೆ, ಆ ಹಣವನ್ನು ಕೊಡುವಾಗ ನಾವು ಮೂವರು ಒಟ್ಟಿಗೆ ಇರುವಾಗ ಕೊಡಬೇಕೆಂದು ಷರತ್ತು ಹಾಕಿದ್ದರು. ಆದರೆ ಈಗ ಅವರಿಬ್ಬರಷ್ಟೇ ಇದ್ದಾರೆ. ಅವರು ಮೂರು ಜನ ಬಂದು ನನ್ನ ಬಳಿ ಕೇಳಿದರೆ ನಾನು ಕೊಡುತ್ತೇನೆ ಎಂದು. ಈ ಮಾತು ಸಹಜದಂತೆ ತೋರಬಹುದು, ಆದರೆ ಹಿಂದೆ ದಿಟ್ಟ ಬುದ್ಧಿವಂತಿಕೆ ಇತ್ತು. ಸ್ನೇಹಿತ ಮಾಡಿದ ಮೋಸ, ತಾವು ಮಾಡಿದ ತಪ್ಪು ಅರಿವಿಗೆ ಬರುತ್ತದೆ. ಮುಂದೆ ಹುಷಾರಾಗಿ ವ್ಯವಹರಿಸಬೇಕು ಎಂಬ ಒಳ್ಳೆಯ ಪಾಠದೊಂದಿಗೆ ಊರಿಗೆ ರಿಟರ್ನ್ ಹೋಗುತ್ತಾರೆ. ಇದಾಗಿತ್ತು ಇವತ್ತಿನ ಕತೆ. ಜೀವನದಲ್ಲಿ ಎಲ್ಲವೂ ಮುಗಿಯಿತು, ಯಾರೂ ನಮ್ಮನ್ನು ನಂಬಲ್ಲ ಎನ್ನುವಾಗ ನಮ್ಮನ್ನು ನಾವು ನಂಬಬೇಕು, ನಮ್ಮ ಬುದ್ಧಿಯನ್ನು ಉಪಯೋಗಿಸಬೇಕು. ಯಾರೋ ನಮ್ಮ ಪರ ಬಂದು ನಿಲ್ಲುತ್ತಾರೆ ಎನ್ನುವ ಯೋಚನೆಯನ್ನು ಬಿಟ್ಟು ಬಿಡಬೇಕು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.